ನಮಸ್ಕಾರ Karnataka, welcome back to my YouTube channel.
ಫ್ರಿಜ್ಜಲ್ಲಿ.
Guys, ಏನಂದರೆ ಕ್ರೀಮ್ ಬಗ್ಗೆ ನಮ್ಮ ಅಕ್ಕಂಗೆ ಒಂದು ಸ್ವಲ್ಪ ಡೌಟ್ ಬಂದ್ಬಿಟ್ಟೈತಿ, ಅದಕ್ಕೆ ನೋಡ್ರಿ ಫೋನ್ ಮಾಡಿ ಕೇಳ್ತಾವಳಿ.
ಹ್ಮ್ ಹ್ಮ್ ನೋಡ್ದೆ, ಫೇಸ್ ವಾಶ್ ಎಲ್ಲ ಚೆನ್ನಾಗೈತೆ. ಹ್ಮ್
Few moments later.
ಹ್ಮ್
ಐವತ್ತು ಸತಿ ಕನ್ನಡಿ ಮುಂದೆ ಬಂದ್ಬಿಟ್ಟು ಗೈಸ್ ಇಲ್ಲಿ ನೋಡ್ಕೊತಾಳೆ, ಹಿಂಗೆ ನೋಡ್ಕೊತಾಳೆ ನೋಡ್ರಿ.
ಹ್ಮ್ ಓ, ಹಂಗೆ ಮಾಡಿದ್ದು. ಹ್ಮ್ ಸಿರಮ್ ಹಾಕೊಂಡಿದ್ದೆ.
ಕನ್ನಡಿ ಮುಂದೆ ಬರ್ತಾಳೆ ಐವತ್ತು ಸತಿ, ಹಿಂಗೆ ಹಿಂಗೆ ನೋಡ್ಕೊತಾಳೆ ಗೈಸ್ ಹಿಂಗೆ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಸರಿ ಮಾಮ, ಆಯ್ತು.
ಇಶು ನೀನು ಹೆಂಗೆ ನೋಡ್ಕೊಳ್ಳೋದು? ಹಿಂಗೆ ಅಲ್ವಾ? ಹಿಂಗೆ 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 ಅಲ್ವಾ?
ಮುಚ್ಕೊಂಡು ನಿಂತ್ಕೊಂಡ್ಬಿಡು ನೀನು.
ಇಲ್ಲಿ ಹಿಂಗೆ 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 ಅಲ್ವಾ?
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಗೈಸ್ ಇವಳಿಗೇನು ಇವಳು ಕಂಡ್ರೆ ನನ್ಗೆ ಹೊಟ್ಟೆ ಉರಿ ಅಂತೆ, ಹೆಂಗೆ ಹೇಳ್ತೀವಿ ನೋಡ್ರಿ.
ಹೌದು ಗೈಸ್, ಮುಖಕ್ಕೆ ಏನು ಹಚ್ಚಂಗಿಲ್ಲ ಗೈಸ್. ನಂಗೇನು ತಂದಿಲ್ವಾ, ನಂಗೇನು ಇಲ್ವಾ, ನಾನು ಹಚ್ಬೋದಾ ಅಂತ ಐವತ್ತು ಸಲ ಹೇಳ್ತಾನೆ.
ಏನ್ ಗೊತ್ತಾ ಗೈಸ್, ಹಚ್ಕೊಂಡು ಹಚ್ಕೊಂಡು ವೈಟ್ ಹೋಗ್ಬಿಟ್ಟವಳೆ ಗೈಸ್. ನಾನು ಮಾತ್ರ ಕರ್ರುಗೆ ಇದ್ದೀನಿ ನೋಡ್ರಿ. ಏನಾರು ತಗೊಂಬಂದು ಕೊಡೆ ಅಂದ್ರೆ
ನಾನೇನು ಹಚ್ಕೊಂಡೇನು ವೈಟ್ ಆಗಿಲ್ಲ ಗೈಸ್, ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೆ, ಅಲ್ಲಿ ತುಂಬ ಎ ಸಿ ಇರ್ತಾ ಇತ್ತು, ಅದರಿಂದ ವೈಟ್ ಆಗಿದ್ದೆ ಅಷ್ಟೇ.
ನಮ್ಮ ಮನೆಗೆ ಒಂದು
ಮೊಬೈಲ್ ತಗೋಬೇಕಂತ ಅದಿನ್ಲಿ. ನೀವೇನ್ ಬಿಡ್ರಿ ಸಾವ್ಕಾರ ಮಂದಿ.
ಹೌದು ಬಿಡಿ ಗೈಸ್,
ಯಶೋಕ
ಚೆನ್ನಾಗದ್ನಾ?
ಹ್ಞೂ ಸೂಪರ್ ಗೈಸ್, ಕಮೆಂಟ್ ಹಾಕಿ.
ಹ್ಞೂ ಹಬ್ಬ.
ನಮ್ಮ ಅಕ್ಕ ಸಾಕಾದವಳು ನೋಡ್ರಿ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಏನು ಅಂದರೆ ನನ್ನ ಮಗ ನಮ್ಮ ಹುಡುಗ ಗಾಡಿ ತಗೊಂಡವನೇ, ಅದನ್ನು ಫೋನ್ ಮಾಡಿ ಪಾರ್ಟಿ ಕೊಡಿಸ್ಬೇಕು. ಶಿಶಿಂಗ್ ಫೋನ್ ಮಾಡ್ತೀನಿ ನೋಡ್ರಿ, ಏನು ಮಾತಾಡ್ತಾನೆ.
Congratulation brother. ಗಂಡು ಮಗುನ ಹೆಣ್ಮಗು
ಗಗನ್ ಅವ್ರಿಲ್ವಾ? ಗಗನ್ ಅವ್ರೇನಾ? ಎಲ್ಲಿದ್ದೀರಾ ಗಗನ್? ಏನು ಮಾಡ್ತಿದ್ದೀರಾ? ಹೊಡ್ಕೊತ ಇದ್ದೀರಾ?
ಹಾ.
ಯಾಕೆ ಹೊಡ್ಕೊತ ಇದ್ದೀರಾ?
ಏ ಮನ್ಗಿದ್ದೀನಿ ಹೇಳ.
ಪಾರ್ಟಿ ಅಂತ ಕೊಡ್ಸ್ಬನ್ನಿ ನಿಮ್ಮ ಅಕ್ಕಂಗೆ.
ಹ್ಮ್.
ಹಾಂ,
ಹ್ಮ್.
ಎಷ್ಟೊತ್ತಿಗೆ ಬರ್ತೀಯಾ?
ಈಗ ಬರ್ತೀನಿ.
ಒಂದು ಏಳು ಗಂಟೆ.
ಮಗು? ಅಬ್ಬಬ್ಬಬ್ಬ, ಲ್ಯಾಟ್ರಿ, ಇನ್ಕಮ್ ಟ್ಯಾಕ್ಸ್.
ಗೈಸ್ ಏನು ಅಂದರೆ ನನ್ನ ಮಗ ನಮ್ಮ ಹುಡುಗಂಗೆ ಫೋನ್ ಮಾಡಿದ್ನಲ್ಲ, ಅವ್ನು ಬರಲೇ ಇಲ್ಲ ಗೈಸ್. ಪಾರ್ಟಿನೂ ಕೊಡಿಸ್ಲಿಲ್ಲ, ಬರಲೂ ಇಲ್ಲ, ಫೋನೇ ಮಾಡಲಿಲ್ಲ ಗೈಸ್.
ಗೈಸ್, ಒಬ್ಬ ಇಂಡಿಯನ್ಗೆ ಅವನ ಹತ್ರ ತಿನ್ನಕ್ಕೆ ಕಾಸಿಲ್ವಂತೆ, ಬಟ್ ಕುಡಿಯೋಕ್ಕೆ ಮಾತ್ರ ದುಡ್ಡೈತಂತೆ. ಯಾರು ತೋರಿಸ್ತೀನಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಆ, ಏನಿದು? ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ ನನಗೆ.
पैसा नहीं पीने. ए क्या रे भैया?
पापा, पापा।
ಹಾಸ್ಪಿಟ್ಲ್ಗಮ್ಮ, ಹಾಸ್ಪಿಟ್ಲ್ಗಮ್ಮ.
नहीं पापा।
पी लिया?
नहीं पापा।
ए क्या रे भैया?
यार।
पी लिया, पी लिया?
जाएगा तो पिएगा।
हाँ।
जाएगा तो पिएगा।
पैसा है उसको पीने का पैसा है?
पचास रुपया है।
है, खाने का नहीं है तुम्हारे पास?
झूठ नहीं, झूठ नहीं।
पीने का है। हाँ, क्या रे भैया?
भैया। भैया, भैया, तुम सुन, प्लीज भैया, प्लीज भैया।